ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಈ ದೀಪಾವಳಿಯು ಎಲ್ಲರ ಬಾಳಿನಲ್ಲಿ ಹೊಸ ಬೆಳಕು ಹೊಸ ಬೆಳಕನ್ನು ತರಲಿ ಹಾಗೂ ಅನಂತ ಐಶ್ವರ್ಯ ಪ್ರಾಪ್ತಿಯಾಗಲಿ, ಆಯುಸ್ಸು, ಆರೋಗ್ಯ, ಸಂಪತ್ತು ಎಲ್ಲವೂ ಸಿಗಲಿ ಎಂದು ಆ ಭಗವಂತನಲ್ಲಿ ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ. ಈ ದಿನ ಧಯ ಧನತ್ರಯೋದಶಿಯ ಬಗ್ಗೆ ತಿಳಿಯೋಣ. ಈ ದಿನದ ಮಹತ್ವ: ಧನ ಅಂದರೆ ಸಂಪತ್ತು, ತ್ರಯೋದಶಿ ಅಂದರೆ ಹದಿಮೂರನೇ ದಿನ. ಈ ದಿನ ಸಮುದ್ರ ಮಂಥನ ಸಮಯದಲ್ಲಿ ಧನ್ವಂತರಿ ದೇವರು ಅಮೃತ ಕಲಶವನ್ನು ಹಿಡಿದು ಪ್ರತ್ಯಕ್ಷರಾದರು ಎಂಬ ಪೌರಾಣಿಕ ಕಥೆ ಇದೆ. ಆದ್ದರಿಂದ ಈ ದಿನವನ್ನು ಆರೋಗ್ಯದ ದೇವರು ಧನ್ವಂತರಿ ಜಯಂತಿ ಎಂದು ಸಹ ಕರೆಯುತ್ತಾರೆ. ಈ ದಿನ ಹೊಸ ಬಂಗಾರ, ಬೆಳ್ಳಿ ಅಥವಾ ಹೊಸ ಪಾತ್ರೆಗಳನ್ನು ಖರೀದಿಸಿದರೆ ಶ್ರೇಯಸ್ಸಿನ ಸಂಕೇತ ಎಂದು ಭಾವಿಸುತ್ತಾರೆ. ಈ ದಿನ ಲಕ್ಷ್ಮೀ ಪೂಜೆ ಮತ್ತು ಕನಕದೇವಿಯ ಆರಾಧನೆ ಮಾಡಲಾಗುತ್ತದೆ. ಧನ್ವಂತರಿ ದೇವರ ಪೂಜೆಯಿಂದ ಆರೋಗ್ಯ ಮತ್ತು ಆಯುಸ್ಸು ಹೆಚ್ಚಾಗುತ್ತದೆ ಎಂಬ ನಂಬಿಕೆ ಇದೆ. ಮನೆ ಮನೆಗಳಲ್ಲಿ ದೀಪ ಹಚ್ಚಿ ದೀಪಾವಳಿಯನ್ನು ಪ್ರಾರಂಭ ಮಾಡುವ ದಿನವಾಗಿದೆ. ಈ ದಿನ ಪೂಜೆಯ ವೇಳೆ ಹೇಳುವ ಶ್ಲೋಕ: ಓಂ ನಮೋ ಭಗವತೆ ಧನ್ವಂತರಾಯೈ ಅಮೃತ ಕಲಶಾಯ ಹಸ್ತಾಯ ಸರ್ವಮಾಯ ವಿನಾಶಾಯ ತ್ರೈಲೋಕ್ಯನಾಥಾಯ ಶ್ರೀ ಮಹಾವಿಷ್ಣುವೇ ನಮಃ. ಈ ಶ್ಲೋಕವನ್ನು ಪಠಿಸುವುದರಿಂದ ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ವೃದ್ಧಿಸುತ್ತದೆ ಎಂಬ ನಂಬಿಕೆ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ.